ಪ್ರವೀಣ್ ಸರ್, ಏನೀಗ ಫುಡ್ ಹಾಕುವಂತಹ ಕೆಮಿಕಲ್ಸ್ ಗಳು, ಅದು ರುಚಿ ಚೆನ್ನಾಗಿ ಬರ್ಲಿ, ಅದು ಕಲರ್ ಚೆನ್ನಾಗಿ ಬರ್ಲಿ ಹಾಕುವಂತಹ ಕೆಮಿಕಲ್ಸ್ ಗಳೇನಿದೆ, ಇದೆಲ್ಲ ಬ್ಯಾನ್ ಆಗ್ತಾ ಇದೆ. ಇದು ಜನರ ಮೇಲೆ ಎಷ್ಟೆಲ್ಲ ಪರಿಣಾಮವನ್ನ ಬೀರ್ತಾ ಇತ್ತು ಸರ್?
ಹೌದು ಹೌದು, ನಿಜವಾಗ್ಲೂ ಇದು ಏನಿದೆ, ಇದು ಹಾರ್ಮ್ಫುಲ್ ಕೆಮಿಕಲ್ಸ್ ಗಳು ನಮ್ಮ ಫಾಸ್ಟ್ ಫುಡ್ ಅಲ್ಲಿ ಅಥವಾ ಜಂಕ್ ಫುಡ್ ಅಲ್ಲಿ ಏನ್ ಯೂಸ್ ಮಾಡ್ತಾ ಇದ್ರು, ಲೈಕ್ ಮಾನೋಸೋಡಿಯಂ ಗ್ಲುಟಾಮೇಟ್ ಇರ್ಬೋದು, ಪೊಟ್ಯಾಷಿಯಂ ಸಾರ್ಬೇಟ್ ಇರ್ಬೋದು, ಸೋಡಿಯಂ ಬೆಂಜೋಯೇಟ್, ಈ ಮೂರು ಕೆಮಿಕಲ್ಸ್ ಗಳನ್ನ ತುಂಬಾ ಫ್ರೀಕ್ವೆಂಟ್ ಆಗಿ ಫಾಸ್ಟ್ ಫುಡ್ ಎಲ್ಲೆಲ್ಲಿ ಇದಾವೆ ಅಲ್ಲೆಲ್ಲ ಈ ಮೂರು ಕೆಮಿಕಲ್ಸ್ ತುಂಬಾನೇ ಜಾಸ್ತಿ ಯೂಸ್ ಮಾಡ್ತಾ ಇದ್ರು.
ಹ್ಮ್ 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 ಹ್ಮ್
ಇದು ಕೆಮಿಕಲ್ಸ್ ಗಳು ನಮಗೆ ಟೇಸ್ಟ್ ಸಿಗದೆ ಸಿಗ್ಬೋದು, ಬಟ್ ನಮ್ಮ ಆರೋಗ್ಯದ ಮೇಲೆ ತುಂಬಾನೇ ಪರಿಣಾಮ ಬೀಳುತ್ತೆ.
ಹ್ಮ್ ಹ್ಮ್
ಅರ್ಲಿ ಏಜ್ ಅಲ್ಲಿ ಡಯಾಬಿಟಿಸ್ ಬರುವಂತದ್ದು, ಒಬೆಸಿಟಿ ಆಗುವಂಥದ್ದು, ಅದಲ್ಲದೆ ಕಾರ್ಡಿಯೋವ್ಯಾಸ್ಕ್ಯುಲರ್ ನಮ್ಮ ಹಾರ್ಟಿಗೆ ಸಂಬಂಧಪಟ್ಟ ಕಾಯಿಲೆಗಳು ಬರುವಂಥದ್ದು, ನಮಗೆ ಲಿವರ್ ಡ್ಯಾಮೇಜ್ ಆಗುವಂಥದ್ದು, ಕಿಡ್ನಿ ಡ್ಯಾಮೇಜ್ ಆಗುವಂಥದ್ದು.
ಹ್ಮ್
ಇನ್ನು ಕೆಲವು ಪೇಷಂಟ್ಗಳು ನಾವು ಕ್ಯಾನ್ಸರ್ ನೋಡಿದ್ದೀವಿ.
ಹ್ಮ್ ಹ್ಮ್
ಸೊ ಇದು ಬ್ಯಾನ್ ಮಾಡ್ತಾ ಇರೋದು ಉದ್ದೇಶ ಚೆನ್ನಾಗಿದೆ. ಇದು ಈ ತರ ಹಾರ್ಮ್ಫುಲ್ ಕೆಮಿಕಲ್ಸ್ ಗಳನ್ನ ಇದೇನೋ ಸ್ಲೋ ಪಾಯ್ಸನ್ ತರ ಅಷ್ಟೇನೆ.
ಹೌದು ಹೌದು.
ಏನು ಇದು over a period of time
ಅಲ್ಲ, ದುಡ್ಡು ಕೊಟ್ಟು ನಾವು ಕಾಯಿಲೆ ಕೊಂಡ್ಕೊಂಡಂಗ ಆಗುತ್ತೆ ಅಲ್ಲ.
ಹೌದು, definitely it's a slow poison, and over a period of time the people will not understand what will happen in a day or two, but over a period of time definitely ಈ ಏನು ಕೆಮಿಕಲ್ಸ್ ಇದ್ದಾವೆ ಇದು ನಮ್ಮ ಆರೋಗ್ಯಕ್ಕೆ ತುಂಬಾನೇ ಹಾನಿಕರವಾಗಿದ್ದಾವೆ.
hmm hmm ಹ್ಮ್ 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 ಹ್ಮ್
ಸರ್ಕಾರ ಏನ್ ಚಿಂತನೆ ಮಾಡ್ಕೊಂಡು ಇವಾಗ ಈ ಕೆಮಿಕಲ್ಸ್ ಗಳನ್ನ ಬ್ಯಾನ್ ಮಾಡಕ್ಕೆ ಹೊರಟಿದ್ದಾರೆ, ಇದು ಜನ ಸ್ವಾಸ್ಥ್ಯದ ಮೇಲೆ ನಿಜವಾಗ್ಲೂ ಇದು ಒಳ್ಳೆ ಡಿಸಿಷನ್ ಅಂತ ನನ್ನ ಭಾವನೆ.
ಹ್ಮ್ ಹ್ಮ್. ಎಸ್ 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 ದಿನೇಶ್ ಸರ್, ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಈಗ ಏನು ಲೈಸೆನ್ಸ್ ಅನ್ನ ತಗೋಬೇಕು ಅಂತ ಹೇಳುತ್ತೆ ಸರ್ಕಾರ. ಈ ಲೈಸೆನ್ಸ್ ಅನ್ನ ತಗೊಂಡ ಮೇಲೂ ಕೂಡ ಅಧಿಕಾರಿಗಳಿಗೆ ಐಜಿ ಆಗುತ್ತೆ ಅನ್ಸುತ್ತೆ. ಯಾಕಂದ್ರೆ ಅಧಿಕಾರಿಗಳು ಹೋಗಿ ಒಂದು ಸಲ ಎಷ್ಟು ಸಲ ನೋಡ್ತಾರೆ ಒಂದು ಹೋಟೆಲ್ಗಳಲ್ಲಿ ಇದು ಐಜಿ ಅನ್ನೋದನ್ನ ಎಷ್ಟು ಸಲ ನೋಡ್ತಾರೆ ಅನ್ಸುತ್ತೆ? ಪ್ರಾಮಾಣಿಕವಾಗಿ ಹೋಗಿ ಚೆಕ್ ಮಾಡ್ತಾರೆ ಅಂತ ಅನ್ಸುತ್ತೆ ಸರ್ ನಿಮ್ಗೆ?
ಇಲ್ಲ ಮೇಡಮ್, ಇವ್ರ ಕೈಲಿ ಚೆಕ್ ಮಾಡಕ್ ಆಗಲ್ಲ. ಈ ಅಧಿಕಾರಿಗಳು ಯಾರು ಫ್ರೀನೂ ಇರಲ್ಲ, ಅಂದ್ರೆ ಇವರೆಲ್ಲ ಬಹಳ ಬ್ಯುಸಿ ಆಗಿರ್ತಾರೆ.
ಹ್ಮ್
ಯಾವ ಅಂಗಡಿ ಅಂತ ಚೆಕ್ ಮಾಡ್ತಾರೆ ಮೇಡಮ್, ಯಾವ ಹೋಟೆಲ್ ಅಂತ ಚೆಕ್ ಮಾಡ್ತಾರೆ?
ಹ್ಮ್
ನಾವು ಎಲ್ಲಾದ್ರೂ ಒಂದ್ ಕಡೆ ಹೋಗಿ ಈ ಗೋಬಿನೋ ಎಲ್ಲಾರು ಏನೋ ಬೇರೆ ಗೋಬಿ ಚಿಕನ್ ಕಬಾಬ್ ಯಾವ್ದಾದ್ರು ನಾವು ತಿಂದ್ರೆ ಮೇಡಮ್, ಮನೆಗೆ ಹೋಗಿ ಒಂದ್ ದಿನ ಆದ್ರೂ ಕೈಲಿ ಕಲರ್ ಹೋಗಿರಲ್ಲ. ನೀವು ಯಾವ ಸೋಪ್ ಹಾಕಿ, ಯಾವ ಲಿಕ್ವಿಡ್ ಹಾಕಿ, ಯಾವ ವಾಶ್ ಏನಾದ್ರು ಯೂಸ್ ಮಾಡಿ 2 ದಿನ ಕಲರೇ ಹೋಗಲ್ಲ.
ಹ್ಮ್ ಹೌದು. ಹ್ಮ್ ಹ್ಮ್
ಇನ್ನು ಕೆಲವರು ತಾವು ಸೋಷಿಯಲ್ ಅಲ್ಲಿ ನಾವು ಸೋಷಿಯಲ್ ಕಮಿಟ್ಮೆಂಟ್ ಇರೋದ್ರಿಂದ ಕೆಲವು ಕಡೆ ನೋಡ್ತಾ ಇರ್ತೀವಿ.
ಹ್ಮ್
ನಾವೆಲ್ಲ ಊಟ ಮಾಡೋ ಕಡೆ ಏನಪ್ಪಾ ಕಲರ್ ಹಾಕಿಲ್ಲ ಅಂತ ಕೇಳ್ತಾರೆ ಕೆಲವರು.
ಹ್ಮ್ ಹ್ಮ್ ಹ್ಮ್.
ನೀವ್ ಹೇಳಿದ್ರಲ್ಲ ಮೇಡಮ್, ದುಡ್ಡು ಕೊಟ್ಬಿಟ್ಟು ನಮ್ ಸಾವನ್ನ, ನಮ್ಮ ಆರೋಗ್ಯನ ಹಾನಿಕರ ಮಾಡ್ಕೊಂಡಂಗಿದು.
ಹೌದು ಹೌದು ಸರ್.
ಹಾಗಾಗಿ ಇವ್ರು ಯಾವ್ದು ಲೈಸೆನ್ಸ್ ಅಲ್ಲ ಮೇಡಮ್, ಇದು 100% ಇದು ಈ ಕಲರಿಂಗ್ ಕೋಟ್ ಏನಿದೆ ಇದು 100% ಇದು ಸಂಪೂರ್ಣವಾಗಿ ಪ್ರಾಹಿಬಿಟ್ ಆಗ್ಲೇಬೇಕಿದು.
ಹ್ಮ್ ಹ್ಮ್
ಇವ್ರು ಮಾಡ್ತಾರೆ ಒಂದ್ ಸಿಂಪಲ್ ಯಾವ್ದೋ ಒಂದು ಇದು ಯೂಸ್ ಮಾಡಿ ಅದು ಯೂಸ್ ಮಾಡಿ ಅಂತ ಮಾಡ್ತಾರೆ ಮೇಡಮ್. ಅದನ್ನ ಕಲರ್ ಮಿಕ್ಸ್ ಮಾಡಲ್ಲ, ಅದ್ರಲ್ಲಿ ಪಾಯ್ಸನ್ ಇರಲ್ಲ ಅಂತ ಯಾವ ಅಂಗಡಿ ಚೆಕ್ ಮಾಡ್ತಾರೆ? ಜಿನಿನ್ ಬಗ್ಗೆ ಯಾವ ಅಂಗಡಿ ಚೆಕ್ ಮಾಡ್ತಾರೆ ಇವರು?
ಹ್ಮ್ ಹ್ಮ್
ಆಯ್ತು ಮೇಡಮ್, ಫುಟ್ಪಾತ್ ಅಂಗಡಿ ಚೆಕ್ ಮಾಡ್ತಾರೆ ಇವರು. ರಾಡಿಸನ್ ಬ್ಲೂಗ್ ಹೋಗ್ಬಿಟ್ಟು ಚೆಕ್ ಮಾಡ್ಬಿಟ್ಟು ಫೈನ್ ಹಾಕಕ್ಕಾಗತ್ತಾ ಇವ್ರಿಗೆ? ಫುಡ್ ಅಧಿಕಾರಿಗಳಿಗೆ ಆಗುತ್ತಾ?
ಹ್ಮ್ ಹ್ಮ್
ಸ್ಟಾರ್ ಹೋಟ್ಲ್ಗಳಿಗೆ ಹೋಗಿ ಚೆಕ್ ಮಾಡಿ ಇವ್ರಿಗೆ ಫೈನ್ ಹಾಕಕ್ಕಾಗತ್ತಾ?
ಹಾ
ಎಲ್ಲ ಇವರು ಸರ್ಕಾರ ಒಳ್ಳೆ ನಿರ್ಧಾರ ಮಾಡಿದ್ರೆ ಆ ನಿರ್ಧಾರ ಸ್ವಾಗತ ಮಾಡ್ತೀವಿ. ಆದ್ರೆ ಅವ್ರು ಹೇಳ್ತಾರಲ್ಲ ಜಿನಿನ್ ಲೆಟರ್ ಬಗ್ಗೆ ನಾವು ನಿಮ್ಗೆ ಪರ್ಮಿಷನ್ ಕೊಡ್ತೀವಿ ಅಂತ ಹೇಳ್ತಾರಲ್ಲ, ಅದನ್ನು ಕೂಡ ಮಾಧ್ಯಮದ ಮುಖಾಂತರ ಹೇಳ್ತೀನಿ, ಅದನ್ನು ಕೂಡ ರದ್ದು ಮಾಡ್ಬೇಕು ಅವ್ರು.
ಹ್ಮ್ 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 ಹ್ಮ್
ನೋಡಿ ತಾವು ತೋರಿಸ್ತಾ ಇದ್ದೀರಾ, ಅದ್ ನೋಡಿದ್ರೆ ಭಯ ಆಗುತ್ತೆ ಮೇಡಮ್. ನಾನು ಆಗ್ಲೇ ಹೇಳಿಲ್ಲ ಮೇಡಮ್, ಮನೇಲಿ ಊಟ ಮಾಡಿದ್ರೆ 108 ಕಾಯಿಲೆಗಳು.
ಹೌದು ಹೌದು ಸರ್. ಹ್ಮ್ ಹ್ಮ್ ಹ್ಮ್
ಡಾಕ್ಟರ್ ಮಂಜುನಾಥ್ ಅವರು ಮೊನ್ನೆ ಒಂದು ಇಂಟರ್ವ್ಯೂ ಹೇಳ್ತಾ ಇದ್ರು,
ಹ್ಮ್ ಹ್ಮ್
ದಯವಿಟ್ಟು ಯಾವ್ದೇ ರೀತಿ ಮನೇಲೂ ಕೂಡ ನೀವು ಹಸಿರು ಮೆಣಸಿನ್ಕಾಯಿ ಆಗ್ಬೋದು, ಯಾವ್ದು ಬ್ಯಾಡಗಿ ಮೆಣಸಿನ್ಕಾಯಿ ಆಗ್ಬೋದು, ಈ ತರ ಖಾರ ಆಗ್ಬೋದು, ಜಾಸ್ತಿ ಉಪ್ಪಾಗ್ಲಿ, ಎಲ್ಲ ಕೂಡ ಅವಾಯ್ಡ್ ಮಾಡ್ಬೇಕು. ಅದಿಲ್ಲ ಅಂದ್ರೆ ಹಾರ್ಟ್ ಪ್ರಾಬ್ಲಮ್ ತುಂಬಾ ಆಗುತ್ತೆ.
ಹ್ಮ್ ಹ್ಮ್
ಎಷ್ಟು ಮೀಡಿಯಾದಲ್ಲಿ ತಾವು ಕೂಡ ಮೀಡಿಯಾದಲ್ಲಿ ಹೇಳ್ತಾ ಇದ್ರಿ, ಎಷ್ಟು ಮಾಧ್ಯಮಗಳಲ್ಲಿ ಬರ್ತಾ ಇದೆ, ದಯವಿಟ್ಟು ಈ ತರ ಚಿಲ್ಲಿ ಪೌಡ್ರು, ಈ ತರ ಕಲರಿಂಗ್ ಇರೋದು, ಸಾಸ್ಗಳು ಯಾವ್ದು ಯೂಸ್ ಮಾಡ್ಬೇಡಿ ಅಂತ.
ಹೌದು ಹೌದು.
ಆ ಗೋಬಿ ಮಾಡೋ ಅಂಗಡಿಲಿ ಹೋಗ್ಬಿಟ್ರೆ ಮೇಡಮ್ ಒಂದ್ ಲೀಟರ್ ಬಾಟ್ಲು ಒಮ್ಮೆನೆ ಹಾಕ್ತಾನೆ ಅವನು.
ಹ್ಮ್ ಹ್ಮ್ ಎಸ್ ಎಸ್ ಎಸ್
ಭಯ ಆಗುತ್ತೆ ಅದ್ ನೋಡ್ತಾ ಇದ್ರೆ, ಇದೇನಪ್ಪ ಹೆಂಗ್ ತಿನ್ನೋದು ಅಂತ.
ಹೌದು sir.
ಅದು ಆಯಿಲ್ ಮುಟ್ಟಿದ್ರೆ ಮೇಡಮ್ ಒಂದ್ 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 ಒಂದು ಪೀಸಿನ ಪ್ರೆಸ್ ಮಾಡಿದ್ರೆ ಒಂದು 100-150 ಗ್ರಾಮ್ ಆಯಿಲ್ ಬರುತ್ತೆ.
ಹ್ಮ್ ಹ್ಮ್
ಆ ಮಟ್ಟಕ್ಕೆ ಅವರು ಆಯಿಲ್ ವಿತ್ ಸಾಸು ಹಾಕ್ತಾರೆ.
ಎಸ್ ಎಸ್
ಹಾಗಾಗಿ ಇದನ್ನ ಕಂಪ್ಲೀಟ್ಲಿ ಪ್ರಾಫಿಟ್ ಬರ್ಬೇಕು ಮೇಡಮ್ ಅವರು.
ಹ್ಮ್ ಹ್ಮ್ ಎಸ್ ದಿನೇಶ್ ಸರ್, ಈಗ ಪ್ರವೀಣ್ ಸರ್ ನಮ್ಮೊಟ್ಟಿಗೆ ಲೈನ್ ಅಲ್ಲಿ ಇದ್ದಾರೆ. ಎಸ್ ಪ್ರವೀಣ್ ಸರ್, ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಈಗ FSS ಎಷ್ಟು ಗೈಡ್ಲೈನ್ಸ್ ಅನ್ನ ಕೊಡುತ್ತೆ, ಏನ್ ಹೈಜೀನ್ ಆಗಿರ್ಬೇಕು, ಬ್ಯಾನ್ ಮಾಡಿರುವಂತಹ ಪದಾರ್ಥಗಳನ್ನ ಯೂಸ್ ಮಾಡಬಾರ್ದು ಅಂತ. ಆದ್ರೂ ಕೂಡ ಇದನ್ನ ಜನಕ್ಕೆ ಗೊತ್ತಿರುತ್ತೆ, ಇಲ್ಲಿ ಕೆಮಿಕಲ್ಸ್ ಇರುತ್ತೆ ಅನ್ನೋದು ಗೊತ್ತೇ ಇರುತ್ತೆ. ಯಾಕಂದ್ರೆ ಒಂದು ಕಲರ್ ಬರುತ್ತೆ ಅಂತ ಹೇಳಿದ್ರೆ ಯಾವ್ದೋ ನೈಸರ್ಗಿಕವಾದಂತಹ ವಸ್ತುಗಳನ್ನ ಯೂಸ್ ಮಾಡೇ ಮಾಡಿರ್ತಾರೆ ಅನ್ನೋದು ಎಷ್ಟು ಮಟ್ಟಿಗೆ ನಿಜ ಅನ್ಸುತ್ತೆ, ಅದು ಗೊತ್ತೇ ಇರುತ್ತೆ ಜನಕ್ಕೆ. ಆದ್ರೂ ಕೂಡ ಇದನ್ನ ತಿಂತಾರಲ್ಲ, ಏನ್ ಅನ್ಸುತ್ತೆ ಅವ್ರಗಳಿಗೆ ಅನ್ಸುತ್ತೆ ಸರ್ ನಿಮ್ಗೆ?
ಇದು ಒಂಥರ ಅಡಿಕ್ಷನ್. ಇದು ಏನಿದೆ ನಮ್ದು ಈಗ ಏನ್ ಫುಡೀಸ್ ತುಂಬಾ ಇರ್ತಾರಲ್ಲ ಅವರು, ಅವ್ರಿಗೆ ಏನಿದೆ ಅಡಿಕ್ಷನ್ ಇದು.
ಹ್ಮ್ ಹ್ಮ್
ಒಂದ್ಸರಿ ಟೇಸ್ಟ್ ಬಡ್ಸ್ ಅದಕ್ಕೆ ಅಡ್ಜಸ್ಟ್ ಆದ್ಮೇಲೆ ಅವರಿಗೆ ಬ್ಲ್ಯಾಂಡ್ ಆಗಿರುವಂತದ್ದು ಅಥವಾ ಸ್ಪೈಸಸ್ ಕಮ್ಮಿ ಇರುವಂತದ್ದಾಗ್ಲಿ, ಟೇಸ್ಟ್ ಕಮ್ಮಿ ಇರುವಂತದ್ದಾಗ್ಲಿ ಅವ್ರಿಗೆ ಬಾಡಿಗೆ ಹಿಡ್ಸಲ್ಲ ಅದು.
ಹ್ಮ್ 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 ಹ್ಮ್
ನನಗೆ ಮುಂಚೆನೆ ಹೇಳ್ದಂಗೆ ಇದು ಒಂಥರ ಸ್ಲೋ ಪಾಯ್ಸನ್. ಇದು ಜನಗಳಿಗೆ ಗೊತ್ತಾಗ್ತಾ ಇಲ್ಲ. ನಾವು ತಿನ್ನೋ ಆಹಾರ, ನಮ್ಮ WHO ಒಂದ್ ಹೇಳುತ್ತೆ, you should know your plate ಅಂತ.
ಹ್ಮ್ ಹ್ಮ್
ನಿಮ್ಮ ಪ್ಲೇಟ್ ಅಲ್ಲಿ ಏನ್ ಆಹಾರ ಇರ್ಬೇಕು ಅನ್ನೋದು ನಮಗೆ ಗೊತ್ತಿರ್ಲೇಬೇಕು. ಅದು ನಾವು ತಿನ್ನುವಂತ ಆಹಾರ ಪದ್ಧತಿಲಿ ಆದಷ್ಟು ನಾವು ಫ್ರೂಟ್ ತಿನ್ಬೇಕು ಅಂತ ಹೇಳ್ತೀವಿ, ರಾ ವೆಜಿಟೇಬಲ್ಸ್ ತಿನ್ಬೇಕು ಅಂತ ಇದೆಲ್ಲ ಉದ್ದೇಶ ಇದೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಗಟ್ಟು ಚೆನ್ನಾಗಿರ್ಬೇಕು, ನಮ್ಮ ಗಟ್ಟಿಗೆ ಸಂಬಂಧಪಟ್ಟ ಕಾಯಿಲೆಗಳಿಂದ ಅವಾಯ್ಡ್ ಆಗ್ಬೇಕು ಅಂತಂದ್ರೆ ಆದಷ್ಟು ರಾ ಐಟಮ್ಸ್ಗಳನ್ನ ತಿನ್ಬೇಕು ಅಂತ ಹೇಳ್ತೀವಿ, ಸ್ಯಾಚುರೇಟೆಡ್ ಥಿಂಗ್ಸ್ಗಳನ್ನ ತಿನ್ಬೇಕು ಅಂತ ಹೇಳ್ತೀವಿ.
ಹೌದು. ಹೌದು. ಅಲ್ಲ, ಜನ ಎಷ್ಟ್ ಹೇಳಿದ್ರುನು ಅದು ಒಂದ್ ಕಡೆ ಒಲವಿರುತ್ತೆ ಅಲ್ವಾ, ಜಂಕ್ ಫುಡ್ಗಳು ಅನ್ನುವಂತಹ ಒಲವು ಇದ್ದೇ ಇರುತ್ತೆ ಅಲ್ವಾ?
ಇದು ಹೌದೌದು, ಹೌದು. ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನೀವು ಏನ್ ಈ ಮಾಹಿತಿಗಳನ್ನ ಕಮ್ಯುನಿಕೇಟ್ ಮಾಡ್ತಾ ಇದ್ದೀರಿ, ಜೊತೆಗೆ ಇದನ್ನ ತಿಂದು ಅಡಿಕ್ಷನ್ ಆಗಿ ನಮ್ಮ ಹಾಸ್ಪಿಟ್ಲ್ಗಳ ರೋಗಿಗಳಾಗಿ ಬರ್ತಾರಲ್ಲ, ಅವ್ರುಗಳ ಹತ್ರನೂ ಮಾತಾಡ್ಸಿ ಅವ್ರುಗಳು ಅನುಭವಿಸ್ತಿರೋ ನೋವು ಯಾತನೆಗಳನ್ನ ತಿಳಿಸಿದ್ರೆ ಇನ್ನೂ ನಮ್ಮ ಜನಸಾಮಾನ್ಯರಿಗೆ ನಾಟು ಅಂತ ಆಗುತ್ತೆ.
ಹ್ಮ್ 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 ಹ್ಮ್
ಎಷ್ಟೇ ನಾವು ಹೇಳಿದ್ರು ನೀವು ಯಾವುದೇ ಫುಡ್ ಸ್ಟ್ರೀಟ್ಗಳಿರ್ಬೋದು, ಯಾವುದೇ ಫಾಸ್ಟ್ ಫುಡ್ಗಳಿರ್ಬೋದು, ಜನಗಳ ಅಡಿಕ್ಷನ್ ಇದೆ.
ಹ್ಮ್ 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 ಹ್ಮ್.
ಈ ಅಡಿಕ್ಷನ್ ಇಂದ ಹೊರಗಡೆ ಬರ್ಬೇಕು ಅಂದ್ರೆ ನಾವು ಸ್ಟ್ರಿಕ್ಟ್ ಪಾಲಿಸಿಗಳನ್ನ ಮಾಡ್ಲೇಬೇಕಾಗಿದೆ.
ಹೌದು ಹೌದು.
ಸರ್ಕಾರ ಏನ್ ಚಿಂತನೆ ಮಾಡ್ತಾ ಇದೆ, ಇದು ನಮ್ಮ ಪೇಪರ್ ಮೇಲೆ ಇರ್ದಲೇನೆ ಇದನ್ನ ಪ್ರಾಕ್ಟಿಕಲಿ ಇಂಪ್ಲಿಮೆಂಟ್ ಆಗಬೇಕು.
ಹ್ಮ್ ಹ್ಮ್.
ಹೋಟೆಲ್ಗಳಲ್ಲಿ ಜಂಕ್ ಫುಡ್ ಎಲ್ಲಿ ಸರ್ವ್ ಮಾಡ್ತಾ ಅಲ್ಲಿರ್ಬೋದು, ಫಾಸ್ಟ್ ಫುಡ್ ಇರ್ಬೋದು, ನಮ್ಮ ಪಾಲಿಸಿ ಅಥವಾ ನಾವು ಏನ್ ಲಾನ ತರ್ತಾ ಇದ್ದಾರೆ, ಇದು ಕಾರ್ಯಗತವಾಗಿ ಯಾವುದೇ ಹೋಟೆಲ್ಗಳಲ್ಲಾಗ್ಲಿ ಫಾಸ್ಟ್ ಫುಡ್ಗಳಲ್ಲಾಗ್ಲಿ ಈ ತರ ಈ ಬ್ಯಾಂಡ್ ಕೆಮಿಕಲ್ಸ್ಗಳನ್ನ ನಾವು ಯಾವುದೇ ಕಾರಣಕ್ಕೂ ಯೂಸ್ ಮಾಡಕ್ಕೆ ಬಿಡಬಾರ್ದು.
ಹೌದು. ಹ್ಮ್ ಹ್ಮ್. ಹೌದು. ಹ್ಮ್ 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 ಹ್ಮ್
ಸ್ಟ್ರಿಕ್ಟ್ ಅಂಡ್ ಸ್ಟ್ರಿಂಜೆಂಟ್ ಪಾಲಿಸಿನ ತಗೊಂಬಂದು ಜನಸಾಮಾನ್ಯ ನಾವ್ ಏನೇ ಮಾಡಿದ್ರು ಎಲ್ಲೋ ಒಂದ್ ಕಡೆ ಅದು ಅವೈಲಬಿಲಿಟಿ ಇಲ್ಲ ಅಂತ ಜನಸಾಮಾನ್ಯ ಸರಿ ಹೋಗ್ತಾರೆ.
ಹ್ಮ್.
ಎಲ್ಲ ನಾವು ಲಾ ಮಾಡೋದು, ಇದನ್ನ ಆರ್ಟಿಫಿಷಿಯಲ್ ಸ್ವೀಟ್ನೆಸ್ ಇರ್ಬೋದು, ಈ ಕೆಮಿಕಲ್ಸ್ಗಳನ್ನ ನಾವು ಸಪ್ಲೈ ಮಾಡಕ್ ಬಿಟ್ರೆ ನಾವು ಇದು ಬರೀ ನಾವು ಕಾಗದದ ಮೇಲೆ ಉಳ್ಕೊಳ್ಳುತ್ತೆ ಹೊರತು ಪ್ರಾಕ್ಟಿಕಲ್ ಆಗಿ ಆಗಲ್ಲ ಅನ್ಕೊಂತೀನಿ.
ಎಸ್ ಎಸ್. ಹ್ಮ್ ಹ್ಮ್
ಬಟ್ ಸರ್ಕಾರ ಇದ್ರ ಬಗ್ಗೆ ಒಳ್ಳೆ ಗಮನ ಹರಿಸಿದೆ.
ಹ್ಮ್ ಹ್ಮ್.
ಇದನ್ನ ನಾವು ಅವ್ರ ಸರ್ಕಾರಕ್ಕೂ ನಾವು ಕೈಜೋಡಿಸಿ ಏನು ನಮ್ಮ ಸಮಸ್ಯೆಗಳಾಗ್ತಿದೆ, ಹೆಂಗ್ ಡಯಾಬಿಟಿಕ್ಸ್ ಈಗ ನಾವು ಬ್ಯಾಂಗ್ಳೂರಿಂದ ನೋಡ್ತಾ ಇದ್ದೀವಲ್ಲ, 17-18 ವರ್ಷ ಡಯಾಬಿಟಿಕ್ಸ್ ನಮಗೆ.
ಹೌದು ಹೌದು. ಇಷ್ಟು ಅಂದ್ರೆ ಎಷ್ಟೋ ವಯಸ್ಸಾಗಿರೋರು ತಾತ ಒಂದ್ 100 ವರ್ಷ ಬದುಕ್ತಾ ಇದ್ರು, 100-120 ವರ್ಷ ಆದ್ರೆ ಈಗ ಎಷ್ಟು ಕಮ್ಮಿ ಏಜ್ಗೆ ಸತ್ತೋಗ್ತಾ ಇದ್ದಾರೆ.
ಹೌದು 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 ಹೌದು
ಚಿಕ್ಕ ಚಿಕ್ಕವ್ರಿಗೆ ಹಾರ್ಟ್ ಅಟ್ಯಾಕ್ ಬರುತ್ತೆ, BP ಶುಗರ್ಗಳು ಬರುತ್ತೆ.
correct correct. ಹೌದೌದು. ಈ ನಮ್ಗೆಲ್ಲ ಇನ್ಸುಲಿನ್ ಡಿಪೆಂಡೆಂಟ್ ಡಯಾಬಿಟಿಸ್ ಮೆಲಿಟಸ್ ಎಲ್ಲ ಬರ್ತಿತ್ತು ಟೈಪ್ 2 ಎಲ್ಲ 40 ವರ್ಷದ ಆದ್ಮೇಲೆ ಅಂತಿತ್ತು.
ಹ್ಮ್ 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 ಹ್ಮ್.
ಇವಾಗ ಏನಿಲ್ಲ, ಟೈಪ್ 2 ಡಯಾಬಿಟಿಸ್ ಮೆಲಿಟಸ್ 18 ವರ್ಷದಲ್ಲಿ, ಹೈಪರ್ಟೆನ್ಸಿವ್ 18 ವರ್ಷದಲ್ಲಿ, 24-25 ವರ್ಷಕ್ಕೆ ಹಾರ್ಟ್ ಅಟ್ಯಾಕ್ ಆಗೋದು, ಇವೆಲ್ಲದನ್ನು ನಾವು ಓದ್ಬೇಕಾದ್ರೂ ಎಲ್ಲ 40 ವರ್ಷದ ಮೇಲೆ 45 ವರ್ಷದ ಮೇಲೆ ಅಂತ ನಾವು ಓದ್ಕೊಂಡ್ ಬಂದಿದ್ವು.
ಹೌದು. ಹ್ಮ್ ಹ್ಮ್
ಬಟ್ ಇವಾಗ ನಾವು ದಿನನಿತ್ಯ ನಾವು ಹಾಸ್ಪಿಟಲ್ ಏನ್ ನೋಡ್ತಾ ಇದೀವಿ, ಅದು 20-22 ವರ್ಷಕ್ಕೆ ಮಯೋಕಾರ್ಡಿಯಲ್ ಇನ್ಫೆಕ್ಷನ್, ಹಾರ್ಟ್ ಅಟ್ಯಾಕ್ ಆಗುವಂಥದ್ದಾಗ್ಲಿ, ಅರ್ಲಿ ಡಯಾಬಿಟಿಕ್ಸ್ ಗಳಾಗೋದಾಗ್ಲಿ, ಇದೆಲ್ಲ 20 ವರ್ಷದ ಒಳಗಡೆ ಅಡೋಲಸೆಂಟ್ ಏಜ್ ಗ್ರೂಪ್ ಅಲ್ಲಿ ನೀವು ಅಡಲ್ಟ್ಹುಡ್ ಎಂಟ್ರಿ ಆದ ತಕ್ಷಣನೇ ಈ ತರ ಕಾಯಿಲೆಗಳು ನಮ್ಮ ಮಕ್ಕಳುಗಳಲ್ಲಿ ನಾವು ನೋಡ್ತಾ ಇದ್ದೀವಿ.
ಹ್ಮ್ ಹ್ಮ್. ಹೌದು ಸರ್, ಹೌದು.
ಇದು ಒಂದು ಸ್ವಾಸ್ಥ್ಯ ಸಮಾಜಕ್ಕೆ ಮಾರಕ ಅನ್ಕೊಂಡಿದ್ದೀನಿ.
ಹ್ಮ್ ಹ್ಮ್.
ಇದನ್ನ ಸರ್ಕಾರ ಏನು ಚಿಂತನೆ ಮಾಡಿದೆ, ಇದನ್ನ ಸ್ಟ್ರಿಕ್ಟ್ ಆಗಿ ಆಗ್ಬೇಕು ಅಂತ ಹೇಳಿ ನನ್ನ personal opinion.
S S S S. ಇನ್ನು ಭಾಸ್ಕರ್ ಸರ್, ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಈಗ ಏನು ಹೋಟೆಲ್ಗಳು ಲೈಸೆನ್ಸ್ ಗಳನ್ನ ಪಡಿಬೇಕು ಅನ್ನುವಂಥದ್ದನ್ನ ಸರ್ಕಾರ ಮಾಡಿದೆ. ಆದ್ರೆ ಈ ಲೈಸೆನ್ಸ್ ಅನ್ನ ಪಡಿಬೇಕಾದ್ರೆ ಒಂದಷ್ಟು ರೂಲ್ಸ್ ಮಾಡಿದ್ಯಲ್ಲ, ಈ ರೂಲ್ಸ್ ಗಳಲ್ಲಿ ಏನೆಲ್ಲ ಚೇಂಜ್ ಆದ್ರೆ ಈ ರೀತಿಯಾಗಿ ಹಾನಿಕಾರಕ ವಸ್ತುಗಳನ್ನ, ರಾಸಾಯನಿಕಗಳನ್ನ ಬಳಸೋದು ತಪ್ಪುತ್ತೆ ಅನ್ಸುತ್ತೆ ಸರ್ ನಿಮಗೆ?
ಅವರು ಹೆಚ್ಚಾಗಿ ಲೈಸೆನ್ಸ್ ಕೊಡುವಾಗ ನೀವು ಹೇಳಿದಾಗ ಸರಿಯಾಗಿ ಯಾವುದೇ ಒಂದು ವೀಕ್ಷಣೆ ಅಥವಾ ಅದನ್ನ ಇದು ನೋಡಿ ಕೊಡುವುದಿಲ್ಲ. ಒಂದು ಯಾವುದೋ ಒಂದು ಅವರದ್ದೇ ಆದಂತಹ ಒಂದು ಪಾಲಿಸಿಯಲ್ಲಿ ಕೊಡ್ತಾರೆ. ನೀವು ಹೇಳಿದಾಗ ಈ ತರ ಒಂದು ಕಲರ್ಗಳನ್ನ ಯೂಸ್ ಮಾಡಬಾರ್ದು, ಈ ತರ ಕಂಡೀಷನ್ಗಳನ್ನೆಲ್ಲ ಹಾಕಿ ಕೊಟ್ರೆ ಇದನ್ನು ಖಂಡಿತವಾಗಿ ಕಂಟ್ರೋಲ್ ಮಾಡಬಹುದು. ಮುಖ್ಯವಾಗಿ ಜೊತೆಯಲ್ಲಿ ಈಗ ಪ್ರತಿಯೊಂದು ಈಗ ಜನರಿಗೆ ಏನಾಗಿದ್ದಾರೆ ಅಂದ್ರೆ ಇಂಥ ಒಂದು ಈ ಪಾನೀಯಗಳಿರ್ಬೋದು, ನಾವು ಕೊಕೊಕೋಲಾ ಮತ್ತೆ ನಿಮ್ಮ ಪೆಪ್ಸಿ ಇಂಥದ್ರಲ್ಲೂ ಕೆಮಿಕಲ್ಸ್ ತುಂಬಾ ಇದೆ ಅಂತ ಹೇಳಿ ಹಿಂದೆ ಎಲ್ಲ ತಿಳಿದು, ಆದ್ರೂ ಜನ ಅದಕ್ಕೆ ಅಡ್ಜಸ್ಟ್ ಆಗಿ ಬಿಟ್ಟಿದ್ದಾರೆ, ಕುಡಿಯೋರ ಸಂಖ್ಯೆ ಕಡಿಮೆ ಆಗ್ಲೇ ಇಲ್ಲ. ಅದೇ ರೀತಿ ತುಂಬಾ ಜನರಿಗೆ ಇದರಿಂದ ಹಾನಿ ಆಗುತ್ತೆ ಅಂತ ಕಂಡು ಬಂದಲ್ಲಿ ಸರ್ಕಾರ ಆ ನಿಟ್ಟಿನಲ್ಲಿ ಇವತ್ತು ಯಾರು ಅದಕ್ಕೆ ಸಂಬಂಧಪಟ್ಟ FSSAI ಅವರು ಫುಡ್ ಲೈಸೆನ್ಸ್ ಕೊಡ್ತಾರಲ್ಲ ಅವರಿಗೆ ಒಂದು ಇಂಥ ನೀವು ಹೋಟೆಲ್ಗಳ ಇಂಥ ಪ್ರಮಾಣದಲ್ಲಿ ಮಾನದಂಡವನ್ನು ಮಾಡಬೇಕು, ಇಲ್ಲ ಅಥವಾ ಅವರ ನೀವು ಮಧ್ಯ ಮಧ್ಯದಲ್ಲಿ ಅದನ್ನ ಹೆಚ್ಚಾಗಿ ಅವ್ರನ್ನ ಚೆಕ್ ಮಾಡುವಂತ ವೀಕ್ಷಣೆ ಮಾಡುವಂತಹದ್ದು ಮಾಡ್ಬೋದು.
ಎಸ್. ಹ್ಮ್ ಹ್ಮ್ ಹ್ಮ್
ಮುಖ್ಯವಾಗಿ ಜನರಿಗೆ ಬಹಳಷ್ಟು ತೊಂದರೆ ಆಗ್ತಿರೋದು ಹೋಟೆಲ್ಗಳಲ್ಲಿಕ್ಕಿಂತಲೂ ಹೆಚ್ಚಾಗಿ ಫುಟ್ಪಾತ್ಗಳಲ್ಲಿ.
ಹ್ಮ್ ಹ್ಮ್
ಅಲ್ಲಿ ಅದನ್ನು ಸರಿಪಡಿಸದ ಉಪಯೋಗಿಸದೇ ಇರುವ ರೀತಿಯಲ್ಲಿ ಅವರಿಗೆ ಅವ್ರನ್ನ ಎಚ್ಚರಿಸೋದು ಅಥವಾ ಅವರಿಗೆ ಕಾನೂನು ರೀತಿ ಕ್ರಮಗಳನ್ನು ಕೈಗೊಂಡ್ರೆ ನಿಜವಾಗಿ ಜನರ ಆರೋಗ್ಯವನ್ನ ಒಂದು ಕಾಪಾಡಬಹುದು ಅಂತ ನನ್ನ ಅನಿಸಿಕೆ.
ಹ್ಮ್ ಹ್ಮ್. ಎಸ್, ಇನ್ನು ದಿನೇಶ್ ಸರ್, ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಕಾನೂನು ರೀತಿಯಾದಂತಹ ಕ್ರಮಗಳನ್ನ ಕೈಗೊಳ್ಬೇಕು ಅಂತ ಭಾಸ್ಕರ್ ಸರ್ ಹೇಳಿದ್ರು. ಏನೇನೆಲ್ಲ ಕ್ರಮಗಳನ್ನ ಸರ್ಕಾರ ಕೈಗೊಂಡಿದೆ ಸರ್? ಲೈಸೆನ್ಸ್ ಇಲ್ದೇನೆ ಅವರು ಹೋಟೆಲ್ಗಳನ್ನ ನಡೆಸೋದಾಗಿರ್ಬೋದು, ಬೀದಿ ಬದಿ ವ್ಯಾಪಾರವನ್ನ ಮಾಡೋದಾಗಿರ್ಬೋದು, ಅಥವಾ ಬ್ಯಾಂಡ್ ಕೆಮಿಕಲ್ಸ್ ಏನಿದೆ ಅದನ್ನ ಯೂಸ್ ಮಾಡಿ ಆಹಾರಗಳನ್ನ ತಯಾರಿಸೋದಾಗಿರ್ಬೋದು, ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಸರ್ಕಾರ ಕಾನೂನು ರೀತಿಯಾದಂತ ಏನ್ ಕ್ರಮ ತಗೊಂಡಿದೆ ಸರ್?
ಮೇಡಮ್, ಈಗ ಅವರು ಮೊನ್ನೆ ನೋಡಿದ ಗೌರ್ಮೆಂಟ್ ಆರ್ಡರ್ ನೋಡಿದೆ, ಅದು ಪೇಪರ್ ಆಗಿ ಉಳಿಬಾರ್ದು, ಅದು ಪ್ರಾಕ್ಟಿಕಲ್ ಆಗಿ ಬರ್ಬೇಕು.
ಹ್ಮ್ ಹ್ಮ್ ಹೌದು ಹೌದು.
ಒಂದು ಪೇಪರ್ ಆರ್ಡರ್ ಆಗ್ಬಾರ್ದು. ಏನೋ ಇವಾಗ ಅವ್ರು ಆರ್ಡರ್ ಮಾಡಿದರೆ, ಈಗ ನಾನು ಫಸ್ಟ್ ನೀವು ಹೆಲ್ತ್ ಅಪ್ಸೆಟ್ ಆದಾಗ ಡಾಕ್ಟರ್ ಹತ್ರ ಅವ್ರು ಏನ್ ಹೇಳ್ತಾರೆ ಗೊತ್ತಾ ನಿಮ್ಗೆ?
ಹ್ಮ್ ಹ್ಮ್
ಏನ್ ಊಟ ಮಾಡ್ದಪ್ಪ ನಿನ್ನೆ, ಬೆಳಗ್ಗೆ ಏನ್ ಊಟ ಮಾಡ್ದಪ್ಪ ಅಂತ ಕೇಳ್ತಾರೆ. ಸರ್ ನಿನ್ನೆ ನೈಟ್ ಹೋಟೆಲ್ಗೆ ಹೋಯ್ತು ಸರ್, ಒಳ್ಳೆ ಚಿಕನ್ ಕಬಾಬು ಬಿರಿಯಾನಿ ತಿಂದು ಅಂತಾರೆ. ಅಷ್ಟೇ ಕೇಳೋದು ಡಾಕ್ಟರ್. ಫಸ್ಟ್ ಕೇಳೋದು ರಾತ್ರಿ ನೀನ್ ಏನ್ ಊಟ ಮಾಡ್ದಪ್ಪ ಅಂತ ಕೇಳ್ತಾರೆ.
ಹೌದು ಹೌದು.
ಆವಾಗ ಸರ್ ಚಿಕನ್ ಕಬಾಬ್ ತಿಂದಿನ, ಹೌದಾ, ಒಳ್ಳೆ ಫುಡ್ ತಿಂದ್ಯಪ್ಪ, ಯಾಕೆ ತಿಂತೀರಾ, ಎಷ್ಟು ಹೇಳಿದ್ರು ಗೊತ್ತಾಗಲ್ಲ, ಯಾಕೆ ಜಂಕ್ ಫುಡ್ ತಿಂತೀರಾ ಅಂತ ಒಂದು. ಈಗ ಅವರು ಕೆಲವು ರೂಲ್ಸ್ ಅಂಡ್ ರೆಗ್ಯುಲೇಷನ್ ನ ಕೆಲವೊಂದು ಮಾನದಂಡಗಳನ್ನ ಗೌರ್ಮೆಂಟ್ ಗೈಡ್ ಲೈನ್ಸ್ ನ ಬಿಡುಗಡೆ ಮಾಡಿದೆ.
ಹೌದು.
ಆಯ್ತು, ಗೈಡ್ ಲೈನ್ಸ್ ಬಿಡುಗಡೆ ಮಾಡಿದ್ದಾರೆ. ನಾನು ಹೇಳೋದು ಆ ಚಿಲ್ಲಿ ಪೌಡ್ರು ಈ ಸಾಸ್ ಎಲ್ಲ ಯೂಸ್ ಮಾಡ್ತಾರಲ್ಲ, ಹೋಮ್ ಮೇಡ್ ಯಾಕೆ ಮಾಡಬಾರ್ದು, ಮನೇಲೆ ಯಾಕೆ ಮಾಡ್ಕೊಬಾರ್ದು ಅವರು?
ಹ್ಮ್ ಹ್ಮ್. ಅಲ್ಲ ಸರ್, ಕೆಲ್ಸ ಕಮ್ಮಿ ಆಗತ್ತಲ್ಲ ಅಂತ ಪ್ಯಾಕೆಟ್ ತಂದ್ಬಿಟ್ರೆ ಕೆಲ್ಸ ಕಮ್ಮಿ, ಅವ್ರಿಗೆ ಟೈಮ್ ಉಳಿಯುತ್ತೆ, ಮತ್ತೊಂದ್ ಕಡೆ ಹಣ ಉಳಿಯುತ್ತೆ ಅಂತ. ನೀವು ಹೈಜೀನ್ ಆಗಿ ಮಾಡ್ತೀನಿ ಅಂದ್ರೆ ಒಂದ್ ಕಡೆ ಹಣ ಕೂಡ ಜಾಸ್ತಿ ಆಗತ್ತಲ್ವಾ ಸರ್?
ಅಲ್ಲ ಮೇಡಮ್, ನಮ್ ಏನ್ ಹಣ ಜಾಸ್ತಿ ಆಗುತ್ತೆ ಮೇಡಮ್? 50 ರೂಪಾಯಿ ಕೊಟ್ರೆ ಇವತ್ತೆಲ್ಲ ಟೊಮೆಟೊ 100.
ಅಲ್ಲ, ಅವರು ಒಂದು ಅಂದ್ರೆ ಹೋಟೆಲ್ಗಳಲ್ಲಿ ಅಥವಾ ಬೀದಿ ಬದಿ ವ್ಯಾಪಾರಿಗಳು ಅಡ್ಗೆ ಮಾಡ್ತಾ ಇದ್ದಾರೆ ಅಂದ್ರೆ ಎಲ್ಲಾನು ಕುತ್ಕೊಂಡು ಅವರೇ ಮಾಡಕ್ಕಾಗಲ್ಲ ಅಂತ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಪರ್ಯಾಯ ಈಸಿ ವೇಗಳಿವೆಲ್ಲ.
ಅದಕ್ಕೇನೆ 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 ಹೌದೌದು, ಈಸಿ ಗೋಯಿಂಗ್ ಅಂತ.
ಹೌದು ಹೌದು.
ಅದಕ್ಕೆ ಮೇಡಮ್ ಈಗ ಸರ್ಕಾರ ಗೈಡ್ಲೈನ್ಸ್ ಮಾಡಿದಾರಲ್ಲ, ಅಲ್ಲಿ ನೋಡಿದೆ ಮೊನ್ನೆ ನಾನುವೇ ಅದು ಆರ್ಡರ್ ನೋಡಿದೆ, 1 ಲಕ್ಷ ರೂಪಾಯಿ ಫೈನ್ ನ ಇಂಪೋಸ್ ಮಾಡ್ಬೇಕು ಅಂತ ಮಾಡಿದ್ದಾರೆ.
ಹ್ಮ್ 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 ಹೌದು.
ಇವರು ಮೈಸೂರು ಸಿಟಿಲಿ, ಬೆಂಗಳೂರು ಸಿಟಿ ಎಲ್ಲಾರು ಆಗ್ಬೋದು, ಒಂದ್ ಶಾಪ್ಗೆ 1 ಲಕ್ಷ ಫೈನ್ ಇಂಪೋಸ್ ಮಾಡ್ಲಿ ಮೇಡಮ್.
ಹ್ಮ್ ಹ್ಮ್
ನಾನು ಹೇಳ್ತೀನಿ, ಅವಾಗ ಇವ್ರು ಯಾವ ಪರ್ಮಿಷನ್ ಬೇಡ, ಯಾವ ಸ್ಪೈಸ್ ಐಟಮ್ ತಗೊಳಲ್ಲ, ಯಾವ ಸಾಸು ತಗೊಳಲ್ಲ, ಯಾವ ಚಿಲ್ಲಿ ಪೌಡರ್ ತಗೊಳಲ್ಲ, ಇವ್ರು ಹೋಮ್ ಮೇಡ್ ಮಾಡೇ ಮಾಡ್ತಾರೆ. 1 ಲಕ್ಷ ರೂಪಾಯಿ ಒಬ್ಬ ಅಂಗಡಿಯವನಿಗೆ fine impose, deposit fine impose ಮಾಡಿದ್ರೆ ಅವರಾಗಿ ಇದನ್ನ 100% ಈ ತರ ಅಂತ ಐಟಮ್ ಏನಿದೆ ಮಾರ್ಕೆಟ್ ಸಿಗಂತ ಸಾಸ್ ಐಟಮ್ ಅದನ್ನ ಅವರೇ ಕಂಪ್ಲೀಟ್ಲಿ ಕೈ ಬಿಡ್ತಾರೆ.
ಹ್ಮ್ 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 ಹ್ಮ್
ಆಮೇಲೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ಬೇಕು, ಆಮೇಲೆ ಅವ್ರ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ಬೇಕು.
ಹ್ಮ್.
ಇಷ್ಟು ಮಾಡ್ಲೇಬೇಕು ಮೇಡಮ್. ಮಾಡ್ಲಿಲ್ಲ ಅಂದ್ರೆ ಬಹಳ ಕಷ್ಟ ಆಗುತ್ತೆ.
Yes yes.
ಇದೆಂತೂ ಈ ಪೌಡರ್ಗಳು, ಈ ಸಾಸ ನೆನ್ಸ್ಕೊಂಡ್ಬಿಟ್ರೆ ನೋಡಿ, ಆ ಮೊನ್ನೆ ನಾವೆಲ್ಲ ಒಂದು ಊಟಕ್ಕೆ ಹೋದಾಗ ಒಂದು ಜೀರಾ ರೈಸ್ ಕೊಡಿ ಅಂದೆ, ಸರ್ ಎಗ್ ಫ್ರೈಡ್ ರೈಸ್ ಕೊಡಿ ಅಂದೆ.
ಹ್ಮ್ ಹ್ಮ್
ಎಗ್ ಫ್ರೈಡ್ ರೈಸ್ ಕೊಟ್ಮೇಲೆ ಅದ್ರ ಮೇಲೆ ಮೇಡಮ್ ಈ ಬರ್ತಡೇ ಕೇಕ್ ಮೇಲೆ ನೇಮ್ ಬರೀತಾರಲ್ಲ ಹಂಗೆಲ್ಲ ಫುಲ್ ಕೈಲಿ ಹಾಕ್ಬಿಟ್ಟು ಸಾಸ್ ಕೊಟ್ಟ.
ಹ್ಮ್ ಹ್ಮ್
ನಾನು ವಾಪಸ್ ಕೊಟ್ಟೆ, ಇದೇನಪ್ಪ ಇದು ತಿನ್ನಲ್ಲ ಅಂತ. ಸರ್ ಟೇಸ್ಟ್ ನೋಡಿ ಸರ್ ಅಂತ.
ಹ್ಮ್
ಇದನ್ನ ಅವಾಯ್ಡ್ ಮಾಡ್ಬೇಕು ಅಂದ್ರೆ ಮೇಡಮ್, ನಾನು ಈಗ್ಲೂ ನಾನು ನನ್ನ ಮಾತಿಗೆ ಬದ್ಧ ಆಗಿರ್ತೀನಿ.
ಹ್ಮ್ ಹ್ಮ್
ಇವ್ರು ಯಾವ ಚಿಲ್ಲಿ ಸಾಸು ಯೂಸ್ ಮಾಡ್ಲೇಬಾರ್ದು, ಇವ್ರ ಗೈಡ್ ಲೈನ್ಸ್ ಬೇಡ, ಪರ್ಮಿಷನ್ ಬೇಡ, ಪ್ರಾಹಿಬಿಟ್ ಮಾಡ್ಲೇಬೇಕು ಮೇಡಮ್ ಅದನ್ನ.
ಹ್ಮ್ ಹ್ಮ್. ಎಸ್ ಪ್ರವೀಣ್ ಸರ್, ನೀವೊಬ್ಬರು ಡಾಕ್ಟರ್ ಆಗಿರೋದ್ರಿಂದ ತುಂಬಾ ಜನ ಪೇಷಂಟ್ಸ್ ಬರ್ತಾ ಇರ್ತಾರೆ. ಹೆಚ್ಚು ಪೇಷಂಟ್ಸ್ ನಿಮ್ಗೆ ಅಂದ್ರೆ ಈ ವಿಚಾರಕ್ಕೆ ಸಂಬಂಧಂಗೆ ಬರ್ತಾರಾ ಸರ್?
ಹೌದೌದು, ಈಗ ಈ ತರ fast food, junk food addict ಆಗಿರುವಂತವ್ರು ಈಗ ಸ್ಟಮಕ್ ಅಪ್ಸೆಟ್ ಆಗೋದು, GI upset ಆಗುವಂಥದ್ದು, ಗಂಟಲು ಬಾಧೆ ಇರುವಂತವ್ರು.
ಹ್ಮ್ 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 ಹ್ಮ್. ನೀವೇನ್ ಹೇಳ್ತೀರಾ ಸರ್ ಇವ್ರುಗಳಿಗೆ?
ಹೇಳ್ತೀವಿ.
ಅಲ್ಲ, ಎಷ್ಟ್ ಹೇಳಿದ್ರು ಕೇಳ್ತಾರ ಅವ್ರು ಅಂತ.
ಅದು ಅದೇ ಹೇಳ್ದೆ ನಾನು ನಿಮ್ಗೆ, ಇದೊಂದು ಸ್ಲೋ ಪಾಯ್ಸನ್ ಅಡಿಕ್ಷನ್ ಇದು.
ಹ್ಮ್ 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 ಹ್ಮ್
ಈಗ ಅಡಿಕ್ಷನ್ ಇಂದ ಹೊರಗಡೆ ಬರ್ಬೇಕು ಅಂತಂದ್ರೆ ಅವರು ಮನಸ್ಸು ಬರ್ಬೇಕು, ಜೊತೆಗೆ ನಮ್ಗೆ ಸಿಗ್ದಂಗ್ ಆಗ್ಬೇಕು. ಮೈನ್ ಆಗಿ ಇವೆಲ್ಲದನ್ನು ಸಿಗ್ದಂಗ್ ಆಗ್ಬೇಕು.
ಹ್ಮ್ ಹ್ಮ್.
ಎಷ್ಟೇ ನಾವು ಅಡ್ವೈಸ್ ಮಾಡಿದ್ರು, ಈಗ ಹೆಂಗೆ ಸಿಗರೇಟ್ ಸೇದ್ತಾ ಇದ್ದಾನೋ ಸಿಗರೇಟ್ ಬಿಡಿಸೋಷ್ಟು ಕಷ್ಟ ಇದು, ಅದೇ ರೀತಿ ಇದು ಒಂದು ಅಡಿಕ್ಷನ್ ಇದು.
ಹೌದು ಹೌದು. ಹ್ಮ್
ಸೊ ಜಂಕ್ ಫುಡ್ ನ, ಫಾಸ್ಟ್ ಫುಡ್ ನ ನೀವ್ ಏನ್ ಸ್ವೀಟ್, ನಾವು ಆರ್ಟಿಫಿಷಿಯಲ್ ಸ್ವೀಟ್ನೆಸ್ ಆಗ್ಲಿ ಕೆಮಿಕಲ್ಸ್ ಯೂಸ್ ಮಾಡ್ತಾ ಇದೀವಿ, ಇದು ಟೋಟಲಿ ಬ್ಯಾನ್ ಆಗ್ಬೇಕಿದು.
ಹ್ಮ್ ಹ್ಮ್ ಹ್ಮ್
ಸೊ ಅವಾಗ ಮಾತ್ರ ಇದು ಸಾಧ್ಯ ಹೊರತು ಎಷ್ಟೇ ನಾವು ಕಡಿವಾಣ ಹಾಕಿದ್ರು ಎಲ್ಲ ಮಕ್ಳುಗಳಿಗೆ ಟೇಸ್ಟ್ ಬಡ್ಸ್ಗಳು ಅದಕ್ಕೆ ಟ್ಯೂನ್ ಆಗ್ಬಿಟ್ಟಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಸಂಜೆ ಆದ ತಕ್ಷಣ ಏನೋ ಸ್ನಾಕ್ಸ್ ತಿನ್ಬೇಕು, ಏನೋ ಒಂದು ತಿನ್ಬೇಕು ಅಂತ ಅನ್ಸ್ತಾ ಇರುತ್ತೆ. ಸೊ ಏನಕ್ಕೆ ಇದಕ್ಕೆ ಕೆಮಿಕಲ್ಸ್ ಗಳಿಗೆ ಅಡಿಕ್ಷನ್ ಆಗಿರುತ್ತೆ. ಈ ಕೆಮಿಕಲ್ಗಳನ್ನ ಬ್ಯಾನ್ ಮಾಡೋದ್ರಿಂದ ನನ್ನ ಪ್ರಕಾರ ಎಲ್ಲೋ ಒಂದ್ ಕಡೆ ಕಡಿವಾಣ ಹಾಕ್ಬೋದು ಅಂತ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್. ಎಸ್ ಎಸ್ ಎಸ್, ಧನ್ಯವಾದಗಳು ಪ್ರವೀಣ್ ಸರ್, ಇಷ್ಟೊತ್ತು Edens News ಒಟ್ಟಿಗೆ ಮಾತನಾಡಿದ್ದಕ್ಕೆ.
ನಮಸ್ಕಾರ.